ಆಗ ಮಕ್ಕಳು ಯಾರ ಜೊತೆ ಇರಬೇಕು ಅಂತ ಹೇಳಿ ತೀರ್ಮಾನ ಆಗತ್ತೆ ಸರ್?
ತುಂಬ ಅತ್ಯುತ್ತಮವಾದ ಪ್ರಶ್ನೆಯನ್ನು ತಾವು ಕೇಳಿದ್ದೀರಿ.
ಹೌದು
ಇದು ಬಹಳಷ್ಟು ಜನ ನಮ್ಮನ್ನು ಪ್ರತಿನಿತ್ಯ ಕೇಳುವಂಥ ಒಂದು ಪ್ರಶ್ನೆ.
ಹೌದು ಹೌದು ಯಾಕಂದ್ರೆ ಮೊದಲು ಸ್ಟಾರ್ಟ್ ಆಗೋ ಗೊಂದಲನೇ ಅಲ್ಲಿ.
ಹೌದು ನೋಡಿ, ನಾವು ಸಾಮಾನ್ಯವಾಗಿ ನಮ್ಮಲ್ಲಿ ಸರ್ ನಾನು ವಿವಾಹ ವಿಚ್ಛೇದನವನ್ನು ಪಡೆದುಕೊಳ್ಳೋಕೆ ನಿಮ್ಮ ಹತ್ರ ಬಂದಿದ್ದೀನಿ, ಡೈವರ್ಸ್ ಕೇಸ್ ಹಾಕಬೇಕು ಸರ್ ಅಂತ ಬಂದಾಗ ನಾವು ಕೇಳುವಂಥ ಮೊದಲನೇ ಪ್ರಶ್ನೆ ಅವರನ್ನು, ನಿಮಗೆ ಮಕ್ಕಳಿದ್ದಾರಾ ಅಂತ. ಯಾಕೆಂತಂದರೆ ಮಕ್ಕಳಿದ್ದಾಗ ಯಾರೇ ತಂದೆ ತಾಯಿಗಳಾಗಲಿ ವಿಚ್ಛೇದನವನ್ನು ಪಡೆದುಕೊಳ್ಳುವ ನಿರ್ಧಾರವನ್ನು ಪಡೆಯೋದಕ್ಕೆ ತೆಗೆದುಕೊಳ್ಳೋಕ್ಕಿಂತ ಮುಂಚೆ ಸ್ವಲ್ಪ ಆಲೋಚನೆ ಮಾಡಬೇಕು.
ಹೌದು.
ಯಾಕೆಂದರೆ ಮುಗ್ಧ ಮಕ್ಕಳು ಇವರಿಬ್ಬರ ಜಗಳಕ್ಕೆ ಬಹುಶಃ ಅದಕ್ಕೆ ಇರಬೇಕು ನಮ್ಮ ಹಿಂದಿನವ್ರು ಗಾದೆ ಮಾಡಿರೋದು, ಅಪ್ಪ ಅಮ್ಮ ಜಗಳದಲ್ಲಿ ಕೂಸು ಬಡವಾಯಿತು ಅಂತ.
ಇಬ್ಬರು ಮಗು ಬಡವಾಯ್ತು. ಹೌದೌದು
ನಿಜಕ್ಕೂ ಒಂದು ಮಗುವಿನ ಸರ್ವತೋಮುಖವಾದಂಥ ಬೆಳವಣಿಗೆ ಇದೆ ನೋಡಿ, ಅದಕ್ಕೆ ತಂದೆ ಮತ್ತು ತಾಯಿ ಇಬ್ಬರ ಪ್ರೀತಿ ಮುಖ್ಯ.
ಹೌದು
ಇಬ್ಬರದು ಪ್ರೀತಿ ಮುಖ್ಯ, ಒಬ್ಬರದಿದ್ರೆ ಸಾಲೋದಿಲ್ಲ. ಅದಕ್ಕೆ ನಮ್ಮ ಆಂಗ್ಲ ಭಾಷೆಯಲ್ಲಿ ಒಂದು ಪ್ರಾವರ್ಬ್ ಮಾಡಿದ್ದಾರೆ, mother is the symbol of affection and father is the symbol of protection ಅಂತ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಹೌದು.
ಹಾಗಾಗಿ ತಂದೆಯೂ ಬೇಕು, ತಾಯಿಯೂ ಬೇಕು. ಮನೆಯಲ್ಲಿ ಒಂದು ಮಗು ಶಾಲೆಗೆ ಹೋಗಬೇಕು ಅಂದರೆ ತಾಯಿಯಷ್ಟು ಚೆನ್ನಾಗಿ ನೋಡಿಕೊಂಡು ಮಗುವನ್ನು ಶಾಲೆಗೆ ಕಳಿಸೋದು, ಮನೆಯಿಂದ ಶಾಲೆಯಿಂದ ಬಂದು ಮಗುವನ್ನು ಮನೆಗೆ ಕರ್ಕೊಂಡು ಆ ಮಗುವನ್ನು ಆರೈಕೆ ಮಾಡಿ ಆ ಮಗುವಿಗೆ ಹೋಮ್ವರ್ಕ್ ಮಾಡಿಸಿ, ಅದು ತಾಯಿ ಮಾಡುವಷ್ಟು ಕೆಲಸವನ್ನು ತಂದೆ ಮಾಡೋಕ್ಕಾಗಲ್ಲ.
ಶಾಲೆ ಕಳ್ಸೋವಂಥದ್ದು ಯಾರು ಇಲ್ಲ, ಯಾರು ಮಾಡೋಕ್ಕಾಗಲ್ಲ. ಹೌದು
ಮತ್ತು ತಂದೆ ಏನಿದ್ದಾರೆ ಹೊರಗೆ ದುಡ್ಕೊಂಬರೋದು ಇದೆಯಲ್ಲ, ಇವತ್ತಿನ ಪ್ರಪಂಚದಲ್ಲಿ ಎಷ್ಟಿದ್ರೂ ದುಡ್ಡು ಸಾಕಾಗಲ್ಲ.
<laughs> ಹೌದೌದು
ಆಮೇಲೆ ದುಡಿಬೇಕು ಹೊರಗಡೆ, ಎಷ್ಟು ದುಡಿದ್ರೂ ಇವತ್ತು ಒಳ್ಳೆ ರೀತಿಯಲ್ಲಿ ಆದಾಯ ಇಲ್ಲ, ತುಂಬ ತೊಂದರೆ ಇದೆ, ದುಡಿದ್ರೂ ಸಹ ಹಣ ಸಿಗಲ್ಲ. ಅಂತಹ ಕಾಲದಲ್ಲಿ ಹೆಂಡತಿ ಮಕ್ಕಳನ್ನು ಸಾಕೋದಕ್ಕೋಸ್ಕರ ಎಷ್ಟೋ ಪ್ರಯತ್ನ ಮಾಡ್ತಾ ಇರ್ತಾರೆ. ಮನೆ ಯಜಮಾನ ಅನ್ನಿಸ್ಕೊಂಡವರು ಹೊರಗಡೆ ತುಂಬ ತುಂಬಾ ಪ್ರೆಷರ್ನ ಅನುಭವಿಸ್ ಮಾಡು.
ಹೌದೌದು ಅವ್ರಿಗೂ ಹೊರಗಡೆ ಪ್ರೆಷರ್ ಇರುತ್ತೆ ಸಿಕ್ಕಾಪಟ್ಟೆ. ಹೌದೌದು,
ಹಾಗಾಗಿ ಅವರು ತಂದು ಹಾಕಬೇಕು, ಇವರು ಇವರು ಮಾಡಿ ಹಾಕಬೇಕು, ಮಧ್ಯ ಮಕ್ಕಳು ಇಬ್ಬರ ಪ್ರೀತಿಯಲ್ಲಿ ಬೆಳಿಬೇಕು. ಆದರೆ ತಾವು ಕೇಳಿದ್ರಿ ಮಕ್ಕಳ ಸುಬರ್ದು ಯಾರಿಗೆ ಅಂತ. ನೋಡಿ, ಮಕ್ಕಳು ಮೇಜರ್ ಆಗಿದ್ದರೆ ಯಾರು ಸುಬರ್ದನ್ ಪ್ರಶ್ನೆ ಇಲ್ಲ ಅಲ್ಲ, ಅದನ್ನು ಅವ್ರ ಇಷ್ಟ ಬಂದ ಕಡೆ ಇರ್ಬೋದು.
ಅವರೇ ಡಿಸೈಡ್ ಮಾಡಿ. ಓಕೆ, ಅಂದ್ರೆ ಹದಿನೆಂಟು ವರ್ಷದ ಮೇಲಾಗಿದ್ರೆ
ಮಕ್ಕಳು ದೊಡ್ಡವರಾಗಿದ್ದರೆ ಹದಿನೆಂಟು ವರ್ಷದ ಮೇಲೆ ಹೆಣ್ಣು ಮಕ್ಕಳಿಗೆ, ಇಪ್ಪತ್ತೊಂದು ವರ್ಷದ ಮೇಲೆ ಗಂಡು ಮಕ್ಕಳಿಗಾಗಿದ್ದರೆ ಆವಾಗ ಅವು ಅವ್ರ ಡಿಸಿಷನ್ನೇ, ಅವ್ರು ಎಲ್ಲಿ ಬೇಕಾದರೂ ಇರ್ಬೋದು, ಏನು ಬೇಕಾ, ಯಾರೂ ನನ್ನ ವಶಕ್ಕೆ ಬೇಕು ಅಂತ ಕೇಳೋಕ್ಕೆ ಬರಲ್ಲ.
ಓಕೆ ಕೋರ್ಟ್ ಅವ್ರ ಡಿಸಿಷನ್ಗೆ ಬಿಡೋದು. ಓಕೆ. ಹ್ಮ್
ಆದರೆ ಅಪ್ರಾಪ್ತ ವಯಸ್ಕಿನ ಮಕ್ಕಳಾಗಿದ್ದಲ್ಲಿ, ಚಿಕ್ಕ ಮಕ್ಕಳಾಗಿದ್ದರಲ್ಲಿ ಆವಾಗ ನ್ಯಾಯಾಲಯದಲ್ಲಿ ಇದಕ್ಕೊಂದು ದೊಡ್ಡ ಜಿಜ್ಞಾಸೆ ನಡೆಯುತ್ತೆ, ಒಂದು ದೊಡ್ಡ ಜಿಜ್ಞಾಸೆ ನಡೆಯುತ್ತೆ ಮಕ್ಕಳಿಗೆ ಯಾರ ವಶಕ್ಕೆ ಅಂತ. ಸಾಮಾನ್ಯವಾಗಿ ಈ ವಿಚಾರವಾಗಿ ಬಹಳಷ್ಟು ಕೋಲಾಹಲ ಆಗುತ್ತೆ ಮಕ್ಕಳಿಗೆ ಯಾರ ವಶಕ್ಕೆ ಅಂತ.
ಹ್ಮ್
ಆದರೆ ನಮ್ಮ ದೇಶದ ಕಾನೂನಿನಲ್ಲಿ ಹೀಗೆ ಇಂಥವರೇ ವಶಕ್ಕೆ ಮಕ್ಕಳನ್ನು ಕೊಡಬೇಕು ಅಂತ ಇಲ್ಲ.
ಇಲ್ಲ. ಓಕೆ.
ಮಕ್ಕಳು ತಂದೆ ವಶದಲ್ಲಿರಬೇಕು ಅಥವಾ ತಾಯಿಯ ವಶದಲ್ಲಿರಬೇಕು ಅಂತೇನಿಲ್ಲ.
ಹ್ಮ್
ಆ ಕುಟುಂಬಗಳ ವ್ಯವಸ್ಥೆಗೆ ತಕ್ಕ ಹಾಗೆ ಮಕ್ಕಳನ್ನು ಯಾರ ವಶಕ್ಕೆ ಕೊಡಬೇಕು ಅನ್ನೋದನ್ನು ಮಾನ್ಯ ನ್ಯಾಯಾಲಯ ತೀರ್ಮಾನ ಮಾಡುತ್ತೆ, ಪರಿಸ್ಥಿತಿಯನ್ನು ನೋಡಿಕೊಂಡು. ಕೆಲವೊಮ್ಮೆ ಮಕ್ಕಳು ತಾಯಿ ಹತ್ರ ಇರ್ತಾರೆ. ಬಹಳಷ್ಟು ಸಂದರ್ಭಗಳಲ್ಲಿ ಮಕ್ಕಳಿಗೆ ಐದು ವರ್ಷಕ್ಕಿಂತ ಕಡಿಮೆ ವಯಸ್ಸಾಗಿದ್ದರೆ ತಾಯಿ ನಾನು ಮಕ್ಕಳನ್ನು ಕೊಡಲ್ಲ, ಮಗುವನ್ನು ಅಥವಾ ಮಕ್ಕಳನ್ನು ಕೊಡಲ್ಲ, ನನ್ನ ವಶದಲ್ಲೇ ಇರಬೇಕು ಅಂತ ಹಠ ಮಾಡಿದರೆ, ಐದು ವರ್ಷಕ್ಕಿಂತ ಮಕ್ಕಳಿಗೆ ವಯಸ್ಸು ಕಡಿಮೆ ಆಗಿದ್ದ ಪಕ್ಷದಲ್ಲಿ ತಾಯಿಯ ಸುಬರ್ದಿಗೆ ಕೊಡ್ತಾರೆ.
ಆಲ್ಮೋಸ್ಟ್ ಕೋರ್ಟ್ ಅದೇ.
ಹೌದು ಹೌದು, ನಿಖರವಾಗಿ ಕಾನೂನು ಹಾಗೆ ಹೇಳದೇ ಇದ್ರೂ ಸಾಮಾನ್ಯವಾಗಿ, ಯಾಕೆ ಅಂದರೆ ಆ ವಯಸ್ಸಿನಲ್ಲಿ ತಾಯಿಯ ಆರೈಕೆ ಬೇಕು, ಮಕ್ಕಳಿಗೆ ಬೇಕು.
ಹೌದು, ಮಾನವೀಯತೆ ಒಂದು ಆರೈಕೆ ಬೇಕಾಗಿರುತ್ತೆ. ಹೌದೌದು, ಆಗಲ್ಲ.
ತಾಯಿ ತಂದೆ ಆ ಕೆಲಸ ಮಾಡೋಕ್ಕಾಗಲ್ಲ, ಅವ್ರ ಕೆಲಸಕ್ಕೆ ಹೋಗಬೇಕು, ಆಫೀಸ್ಗೆ ಹೋಗಬೇಕು, ಅವ್ರದ್ದೇನೋ ಇರುತ್ತೆ.
ಹೌದು,
ಹಾಗಾಗಿ ತಾಯಿಯ ವಶಕ್ಕೆ ಕೊಡ್ತಾರೆ. ನೀವು ಇನ್ನೊಂದು ಪ್ರಶ್ನೆ ಕೇಳ್ಬೋದು, ತಾಯಿಯ ವಶಕ್ಕೆ ಕೊಟ್ಬಿಟ್ರೆ ತಂದೆಗೆ ಮಕ್ಕಳನ್ನು ಭೇಟಿ ಮಾಡೋ ಒಂದು ಹಕ್ಕಿಲ್ವಾ, ಅವಕಾಶ ಇಲ್ವಾ ಅಂತ.
ಅವಕಾಶ ಇರಲ್ವಾ? ಇರತ್ತೆ.
ಖಂಡಿತ ಇದೆ.
ಹೌದು.
That is called visitation rights ಅಂತ.
ಹ್ಮ್
ಭೇಟಿ ಮಾಡುವ ಒಂದು ಅವಕಾಶ, ವಾರಕ್ಕೋ ಹದಿನೈದು ದಿನಕ್ಕೋ ಒಂದು ತಿಂಗಳಿಗೋ, ಅಥವಾ ಬೇಸಿಗೆ ರಜದಲ್ಲಿ, ಚಳಿಗಾಲದ ರಜದಲ್ಲಿ, ದಸರಾ ರಜದಲ್ಲಿ, ಕ್ರಿಸ್ಮಸ್ ರಜದಲ್ಲಿ, ಹೀಗೆ ರಜೆಗಳಲ್ಲಿ ಯಾರ ವಶದಲ್ಲಿಲ್ಲವೋ ಅವರು ತಮ್ಮ ಮಕ್ಕಳನ್ನು ಭೇಟಿ ಮಾಡ್ಬೋದು, ಒಂದೆರಡು ದಿವಸಗಳ ಮಟ್ಟಿಗೆ ಜೊ ಮಾತಾಡಿಸ್ಬೋದು, ಜೊತೆಯಲ್ಲಿ ಕರ್ಕೊಂಡು ಹೋಗ್ಬೋದು.
ಮಾತಾಡಿಸ್ಬೋದು, ಜೊತೆಲಿರ್ಬೋದು,
ಇದಕ್ಕೆಲ್ಲ ಅವಕಾಶ. ತಾಯಿ ಜೊತೆಯಲ್ಲಿದ್ದರೆ ತಂದೆಗೆ ವಿಸಿಟೇಷನ್ ರೈಟ್ ಕೊಡ್ತಾರೆ, ತಂದೆ ಜೊತೆಯಲ್ಲಿದ್ದರೆ ತಾಯಿಗೆ ವಿಸಿಟೇಷನ್ ರೈಟ್ಸನ್ನು ಕೊಡ್ತಾರೆ.
ತಂದೆ ಜೊತೆ ಇದ್ರೆ ತಾಯಿಗೆ.
ಈ ರೀತಿ ಏನೇ ಆದರೂ ಮಕ್ಕಳಿಗೆ ಅದೊಂದು ಕೊರತೆನೇ.
ಹೌದು,
ಆದ್ರೂ ಒಂದು ಸಮಾಧಾನ ಅಂದರೆ ತಂದೆ ಅಥವಾ ತಾಯಿಯನ್ನು ಯಾರು ನಮ್ಮ ಜೊತೆಲಿ ಇಲ್ವೋ ಅವ್ರನ್ನ ಭೇಟಿ ಮಾಡೋದಕ್ಕೊಂದು ಕಾನೂನಲ್ಲಿ ಅವಕಾಶ ಇದೆಯಲ್ಲ, ಅದಕ್ಕೆ ಸಮಾಧಾನ ಪಟ್ಕೋಬೇಕಾಗತ್ತೆ.
ಅದೇ. ಹೌದು ಹೌದು.
ಹೌದು
ಓಕೆ ಸರ್, ಈಗ ಪ್ರಮುಖವಾದಂತ ವಿಚಾರ ಅಂತ ಅಂದ್ರೆ ಡಿವೋರ್ಸ್ ವಿಚಾರ ಅಂತ ಬಂದಾಗ alimony ಅಂತ ಬರುತ್ತೆ, ಜೀವನಾಂಶ. ಜೀವನಾಂಶ ಅಂದ್ರೆ ಏನು ಸರ್? ಅಂದ್ರೆ ಮೇಲ್ಮೇಲೆ ಎಲ್ಲರಿಗೂ ಕೂಡ ಗೊತ್ತಿರುತ್ತೆ, ಆದ್ರೆ ಇನ್ ಡೆಪ್ತ್ ಹೇಳೋದಾದ್ರೆ ಏನ್ ಹೇಳ್ಬೋದು ಸರ್ ಅದ್ರ ಬಗ್ಗೆ?
ನೋಡಿ, ಬಹಳ ಪ್ರಮುಖವಾದಂಥ ಒಂದು ಅಂಶ ಇದು ಜೀವನಾಂಶ ಅನ್ನೋದು.
ಹೌದು, ಇತ್ತೀಚಿನ ದಿನಗಳಲ್ಲಿ ಸೆಲೆಬ್ರಿಟೀಸ್ ಆದಾಗಂತೂ ಸಾಕಷ್ಟು ವಿಚಾರಗಳು ಓಡಾಡ್ತಿದೆ, ಹಾ ಏನಕ್ಕೆ ಇದು ಅಂತೇಳಿ.
ಗೊಂದಲಗಳಾಗುತ್ತೆ ತುಂಬ. ಹೌದು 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 ಹೌದು.
ಸೊ ಅದ್ರದ್ದು ಇನ್ ಡೆಪ್ತ್ ಹೇಳೋದಾದ್ರೆ ಏನು?
ಈಗ ನೋಡಿ, ಬಹಳ ಮುಖ್ಯವಾಗಿ ಮನುಷ್ಯನಿಗೆ ಬದುಕೋದಿಕ್ಕೆ ಜೀವನೋಪಾಯ ಬೇಕು.
ಹೌದು
ಜೀವನೋಪಾಯಕ್ಕೊಂದು ದಾರಿ ಇರಬೇಕು, ಒಂದು ಉದ್ಯೋಗ ಬೇಕು. ನಾವು ಹೇಳ್ತೀವಿ ಉದ್ಯೋಗಂ ಪುರುಷ ಲಕ್ಷಣಂ ಅಂತ ಅಲ್ವಾ? ಒಂದು ಉದ್ಯೋಗ ಇರಬೇಕು, ಆತ ದುಡಿದು ತಂದು ಮನೆಗೆ ಹಾಕಬೇಕು. ಅದನ್ನು ತಾಯಿ ಅಂತ ಆ ಮನೆಯ ತಾಯಿ ಯಜಮಾನಿ ಏನಿದ್ದಾಳೆ ಮಹಿಳೆ, ಆಕೆ ಅದನ್ನು ಮಾಡಿ ಹಾಕಿ ಮಕ್ಕಳನ್ನು ಗಂಡನ್ನು ನೋಡ್ಕೋಬೇಕು. ಇದು ಒಂದು ಸಾಮಾಜಿಕ ವ್ಯವಸ್ಥೆ, ತಲತಲಾಂತರಗಳಿಂದ ನಡೆದುಕೊಂಡ್ಬಂದಿರುವಂಥದ್ದು. ಈ ಭಿನ್ನಾಭಿಪ್ರಾಯ ಬಂದು ಬೇರೆ ಬೇರೆ ಆದಾಗ ಯಾರೋ ಒಬ್ಬರು ಆದಾಯ ಪಡ್ಕೊಳ್ತಾ ಇರ್ತಾರೆ, ಇನ್ನೊಬ್ಬರು ಅವರ ಆದಾಯದ ಮೇಲೆ ಅವಲಂಬಿತರಾಗಿರ್ತಾರೆ.
ಹೌದು
ಗಂಡ ಕ ಸಂಪಾದಿಸ್ಕೊಂಬರೋದ್ರ ಮೇಲೆ ಹೆಂಡತಿ ಮಕ್ಕಳು ಪಾಪ ಜೀವನ ಮಾಡ್ತಾ ಇರ್ತಾರೆ. ಈಗ ಪತಿ ಪತ್ನಿಯರಲ್ಲಿ ಭಿನ್ನಾಭಿಪ್ರಾಯ ಬಂದಿದೆ, ಬೇರೆ ಬೇರೆ ಆಗ್ತಾ ಇದ್ದಾರೆ. ಏನು ಮಾಡ್ಬೇಕೀಗ? ಪತ್ ಆ ಪತ್ನಿ ಅನ್ನಿಸ್ಕೊಂಡಂಥವ್ರು ಏನಾದರೂ ಒಂದು ಮಗುನೋ ಎರಡು ಮಕ್ಕಳೋ ಇದ್ದು ಬೇರೆ ಆದರೆ ಜೀವನ ಮಾಡೋದು ಹೇಗೆ? ಆಕೆಗೆ ಉದ್ಯೋಗ ಇರಲ್ಲ, ಮಕ್ಕಳನ್ನ ಸಾಕಬೇಕು.
ಹೌದು,
ಈಗಿನ ಒಂದು ಕಾಸ್ಟ್ ಆಫ್ ಲಿವಿಂಗಲ್ಲಿ ಏನಿದೆ, ಎರಡು ಮಕ್ಕಳನ್ನು ಒಂದು ಮಗುವನ್ನು ಸಾಕಿ ತನ್ನನ್ನು ತಾನು ಸಾಕೊಳ್ಳೋದು ಬಹಳ ಕಷ್ಟದ ಕೆಲಸ, ಉದ್ಯೋಗ ಇಲ್ಲ.
ಕಷ್ಟ ಇದೆ.
ಆಗ ಪತಿಯಾದವನು, ಮನೆಯ ಯಜಮಾನ ಆದವನು ಪತಿ ಪತ್ನಿ ಮತ್ತು ಮಕ್ಕಳಿಗೆ ಜೀವನೋಪಾಯಕ್ಕಾಗಿ ಏನು ಸಹಾಯ ಮಾಡ್ತಾರೆ ಅಥವಾ ಕಾನೂನು ಮೂಲಕ ಮಾಡ್ತಾರೆ, ಅದನ್ನು ಜೀವನಾಂಶ ಅಂತ ಕರೀತೆ.
ಹ್ಮ್
ಜೀವನ ಮಾಡೋದಕ್ಕೆ ಕೊಡಲೇಬೇಕು. ಅದು ಈ ಡಿಸ್ಕ್ರಿಷನ್ ಅಲ್ಲ, ಇಷ್ಟ ಬಂದರೆ ಕೊಡ್ಬೋದು, ಇಲ್ಲದೇ ಇದ್ರೆ ಇಲ್ಲ ಅಂತಲ್ಲ, ಕೊಡಲೇಬೇಕು. ಒಬ್ಬ ವ್ಯಕ್ತಿಯ ಕರ್ತವ್ಯ ಅದು. ತನ್ನ ಪತ್ನಿ ಮತ್ತು ತನ್ನ ಮಕ್ಕಳನ್ನು ಸಾಕಲೇಬೇಕಾದದ್ದು ಆತನ ಕರ್ತವ್ಯ. ಕೆಲವರು ಹೇಳ್ತಾರೆ, ಅವರೇ ಬಿಟ್ಟು ಹೋಗಿರೋದು ನನ್ನನ್ನು, ಬರಲಿ, ಬಂದು ನಮ್ಮ ಜೊತೆಲಿರಲಿ, ನಾನೇ ಸಾಕ್ತೀನಲ್ಲ, ಅವರೆಲ್ಲೋ ಇರೋರಿಗೆ ನಾನೇ ಕೊಡಬೇಕು ಅಂತಾನೆ.
ನಾನು ಯಾಕೆ ಕೊಡಬೇಕು? ಹ್ಮ್
ಕಾನೂನಲ್ಲೇ ಹಾಗೆ ಹೇಳೋಕೆ ಅವಕಾಶ ಇಲ್ಲ. ನೀವು ಯಾಕೆ ಬೇರೆ ಆಗಿದ್ದೀರೋ ಇಲ್ವೋ ಅದೆಲ್ಲ ಮುಂದೆ ನ್ಯಾಯಾಲಯದಲ್ಲಿ ತೀರ್ಮಾನ ಆಗಬೇಕು. ನಿಮ್ಮ ತಪ್ಪಿದೆಯಾ, ಅವ್ರ ತಪ್ಪಿದೆಯಾ, ಬಿಟ್ಟು ಹೋಗೋದಕ್ಕೆ ಕಾರಣ ಏನು, ನೀವೇ ಕಳಿಸಿದಿರಾ, ಅವರೇ ಹೋಗಿದಾರಾ?
ಅವ್ರ ತಪ್ಪಿದ್ಯಾ?
ಇದ್ರ ಮಧ್ಯೆ ಮಕ್ಕಳು ಬದುಕಬೇಕಲ್ಲ, ಇವರಿಬ್ಬರಲ್ಲಿ ಯಾರು ತಪ್ಪು ಅನ್ನೋದು ಆಮೇಲೆ ಬದುಕಬೇಕಲ್ಲ.
ಹ್ಮ್
ದಿನನಿತ್ಯ ಜೀವನ ನಡಿಬೇಕು, ಶಾಲೆಗಳಿಗೆ ಹೋಗಬೇಕು, ಶಾಲೆಯ ಶುಲ್ಕ ಕಟ್ಟಬೇಕು. ಇಂತಹ ಸಮಸ್ಯೆಗಳು ಬಂದಾಗ ಏನಾಗುತ್ತೆ, ಜೀವನಾಂಶದ ಅನಿವಾರ್ಯತೆ ಕಾಣಿಸುತ್ತೆ. ಆಗ ನ್ಯಾಯಾಲಯ ಇಂತಿಷ್ಟು ಎರಡು ರೀತಿಯ ಜೀವನಾಂಶ ಇದೆ. ಒಂದು ಮಧ್ಯಂತರ ಜೀವನಾಂಶ ಅಂತ, ಇನ್ನೊಂದು permanent alimony ಅಂತ, ಸಂಪೂರ್ಣವಾಗಿ ಒಟ್ಟಿಗೆ ಕೊಡೋದು.
ಓಕೆ ಓಕೆ
ಈಗ ಪತಿ ಪ ಮಧ್ಯಂತರ ಅಂದರೆ ಈಗ ನ್ಯಾಯಾಲಯದಲ್ಲಿ ಮೊಕದ್ದಮೆ ನಡೀತಾ ಇರುತ್ತೆ, ಪತಿ ಪತ್ನಿಯರು ಬೇರೆ ಬೇರೆ ಆಗಿದ್ದಾರೆ, ಒಂದು ಆರು ತಿಂಗಳಿಂದ ಬೇರೆಯಾಗಿ ಕೋರ್ಟಿಗೆ ಬಂದಿದ್ದಾರೆ.
ಮಧ್ಯಂತರ ಅಂದ್ರೆ ಏನು? ಓಕೆ, ಹಿಯರಿಂಗ್ ನಡೀತಾ ಇದೆ. ಹಾಂ
ಇವಾಗ ಈಗ ನ್ಯಾಯಾಲಯದಲ್ಲಿ ಮೊಕದ್ದಮೆ ತೀರ್ಮಾನ ಆಗೋವರೆಗೂ, ಅದು ಯಾವುದೇ ಮೊಕದ್ದಮೆ ಇರ್ಬೋದು, ತೀರ್ಮಾನ ಆಗುವವರೆಗೆ ಜೀವನ ಮಾಡ್ಬೇಕಲ್ಲ.
ಹ್ಮ್ ಅವರು.